Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ತಲೆಗೆ ದಿಂಬಿಲ್ಲದೆ ಅವನಿಗೆ ನಿದ್ದೆಯೇ ಆಗುತ್ತಿಲ್ಲ. ತನ್ನ ಮನೆಯಲ್ಲಿ, ಜಾಹ್ನವಿಯ ತವರು ಮನೆಯಲ್ಲಿ ಎರಡಕ್ಕಿಂತ ಹೆಚ್ಚು ದಿಂಬು ಇದ್ದಿದ್ದರಿಂದ ಇಬ್ಬರ ಮಧ್ಯೆ ಒಂದು ದಿಂಬಿಡುತ್ತಿದ್ದ. ಆದರೆ ಈಗ ತನ್ನದೇ ಮನೆಯಲ್ಲಿ ಅವನಿಗೆ ಆ ಅವಕಾಶ ಇಲ್ಲದಂತಾಗಿತ್ತು. ಇದ್ದದ್ದು ಎರಡೇ ದಿಂಬು. ಒಂದು ಜಾಹ್ನವಿಯ ತಲೆ ಕೆಳಗಿದ್ದರೆ ಇನ್ನೊಂದು ಇಬ್ಬರ ಮಧ್ಯದಲ್ಲಿತ್ತು. ತಲೆಯ ಕೆಳಗೆ ದಿಂಬಿಲ್ಲದೆ ಪದೇ ಪದೇ ಎಚ್ಚರವಾಗುತ್ತಿದ್ದ ಸಿದ್ದುಗೆ ನಿದ್ದೆ ಸುಳಿಯಲಿಲ್ಲ. ಮೂರನೇ ಬಾರಿ ಎಚ್ಚರವಾದಾಗ ಪಕ್ಕದಲ್ಲಿದ್ದ ಫೋನ್ ಹಿಡಿದು ಸಮಯ ನೋಡಿದ. 12:30 ಆಗಿತ್ತು. ನಿದ್ದೆಯ ಸಮಯವಿತ್ತು ಇನ್ನೂ. ದಿಂಬಿಲ್ಲದೆ ನಿದ್ದೆ ಬರುವುದಿಲ್ಲ ಎನ್ನಿಸಿದಾಗ ಪಕ್ಕದಲ್ಲಿ ಮಲಗಿದ್ದ ಜಾಹ್ನವಿಯನ್ನು ನೋಡಿದ. ಬೆಚ್ಚಗೆ ಬೆಕ್ಕಿನ ಮರಿಯ ಹಾಗೆ ಮಲಗಿತ್ತು ಹುಡುಗಿ. ಅವಳು ಮಲಗಿರುವುದನ್ನು ನೋಡಿ ಪಕ್ಕದಲ್ಲಿದ್ದ ದಿಂಬು ತೆಗೆದು ತಲೆಗಿಟ್ಟು ಮತ್ತೊಮ್ಮೆ ಮಡದಿಯನ್ನು ನೋಡಿದ. ಮಲಗಿಯೇ ಇದ್ದಳು. ತಾನು ಅವಳತ್ತ ಹೊರಳಿ ಕಣ್ಮುಚ್ಚಿದ. ಮಲಗುವ ಮೊದಲು ತಾನು ಅವಳ ಮೇಲೆಯೇ ಬಿದ್ದಿದ್ದು, ಅವಳ ಹಣೆ ಚುಂಬಿಸಿದ್ದು ನೆನಪಾಯಿತು. ತಕ್ಷಣ ಕಣ್ತೆರೆದು ನೋಡಿದ. ಎಚ್ಚರವಿಲ್ಲ ಅವಳಿಗೆ. ನಿನ್ನ ಜೊತೆ ನನ್ನ ಜೀವನ ಹೀಗೆ ಸಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಜಾಹ್ನವಿ. ಇಷ್ಟು ದೊಡ್ಡ ಮನೆ, ನೀನು, ಎಲ್ಲ ವಿಚಿತ್ರ ಅನಿಸಿದ್ರೂ ಸತ್ಯನೇ. ಜೀವನ ನಾವು ಅಂದ್ಕೊಂಡಿರೋ ಹಾಗಲ್ಲ ಅನ್ನೋದು ಮತ್ತೆ ಮತ್ತೆ ಅರ್ಥ ಆಗ್ತಿದೆ ನನಗೆ. ನೀನು ಮೊನ್ನೆ ಹೇಳಿದ್ದು ಸರಿಯಾಗಿದೆ ಜಾಹ್ನವಿ. ಚಿಕ್ಕಮ್ಮನ ನಾನು ಸ್ವಲ್ಪ ದಿನ ದೂರ ಇಡಬೇಕು. ಅವರಿಗೆ ನನ್ನ ಬೆಲೆ ಗೊತ್ತಾಗಬೇಕು ಅಂದರೆ ನಾನು ಅವರನ್ನು ನಿರ್ಲಕ್ಷಿಸಬೇಕು. ಪ್ರತಿದಿನ ಅವರು ಮಾತನಾಡೋ ಚುಚ್ಚು ಮಾತುಗಳು ನನಗೆ ನೋವಾಗ್ತಿತ್ತು ಅನ್ನೋದು ಅವರಿಗೆ ಅರ್ಥ ಆಗಬೇಕು. ಅದಕ್ಕೋಸ್ಕರನಾದರೂ ನಾನು ಇನ್ನು ಮುಂದೆ ಅವರಿಂದ ದೂರ ಇರ್ತೀನಿ. ನನಗೆ ನನ್ನದೇ ಆದ ಜೀವನ ಇದೆ ಈಗ. ಈ ಜೀವನದಲ್ಲಿ ನೀನಿದೀಯ. ನೀನು ನನ್ನ ಹೆಂಡತಿ, ನನ್ನ ಜವಾಬ್ದಾರಿ. ನನ್ನ ಖುಷಿಗೋಸ್ಕರ ಜೊತೆಗೆ ಬಂದಿರೋ ನಿನ್ನನ್ನು ಖುಷಿಯಾಗಿಡೋದು ನನ್ನ ಕರ್ತವ್ಯ. ಅದನ್ನು ನಾನು ನಿಭಾಯಿಸ್ತೀನಿ ಜಾಹ್ನವಿ. ಅವಳನ್ನೇ ನೋಡುತ್ತಾ ಮನದಲ್ಲಿ ಎಂದುಕೊಂಡವ ನೆಮ್ಮದಿಯ ನಿದ್ದೆಗೆ ಜಾರಿದ. ಬೆಳಗ್ಗೆ 7 ಗಂಟೆಗೆ ಜಾಹ್ನವಿಗೆ ಎಚ್ಚರವಾಗಿತ್ತು. ನಿಧಾನವಾಗಿ ಕಣ್ತೆರೆದು ನೋಡಿದವಳು ಸಿದ್ದುನ ಮೈಗಂಟಿ ಹೆಚ್ಚು ಕಡಿಮೆ ಅವನನ್ನು ತಬ್ಬಿಯೇ ಮಲಗಿದ್ದಳು. ಅದನ್ನರಿತು ತಲೆ ಎತ್ತಿ ನೋಡಿದಳು. ಅವ ತಲೆಯ ಹಿಂದೆ ಕೈಕಟ್ಟಿ ಮಲಗಿದ್ದ. ಅವಳು ತನಗಂಟಿದ್ದರ ಅರಿವಿಲ್ಲ ಅವನಿಗೆ.
ನಾನು ಯಾವಾಗ ಇವನ ಹತ್ರ ಬಂದು ಮಲಗಿದೆ? ಮನದಲ್ಲಿ ಎಂದುಕೊಂಡವಳು ಅವನಿಂದ ಸರಿದು ದಿಂಬಿಗೆ ತಲೆ ಇಟ್ಟಳು. ನಿದ್ದೆ ಸುಳಿಯಲಿಲ್ಲ ಮತ್ತೆ. ತಿರುಗಿ ಸಿದ್ದುನತ್ತ ನೋಡಿದಳು. ಇನ್ಮುಂದೆ ಈ ಮನೆಯಲ್ಲಿ ನೀವಿಬ್ಬರೇ ಇರ್ತೀರಾ ಜಾನು. ಸಿದ್ದುನ ಪ್ರೀತಿನ ಗೆಲ್ಲೋದಕ್ಕೆ ಟ್ರೈ ಮಾಡು. ಆದಷ್ಟು ಬೇಗ ಸಂಸಾರ ಶುರುವಾಗಲಿ ಎಂದಿದ್ದರು ಭಾಗ್ಯ ಹಿಂದಿನ ರಾತ್ರಿ ಅಡುಗೆ ಮನೆಯಲ್ಲಿ ಅವರಿಗೆ ಸಹಾಯ ಮಾಡುವಾಗ. ಮಮ್ಮ, ನೀನು ಏನೇನೋ ಮಾತಾಡಬೇಡ ಎಂದಳು ಜಾಹ್ನವಿ ಎಂದಿನಂತೆ ಕಡೆಗಣಿಸಿ. ಏನೇನೋ ಮಾತಾಡೋದಿಲ್ಲ ನಾನು. ನಿಮ್ಮಿಬ್ಬರ ಸಂಸಾರದ ಬಗ್ಗೆ ಮಾತಾಡ್ತಿದ್ದೀನಿ. ಅವನ ಮೇಲೆ ನಿನಗೆ ಸ್ನೇಹದ ಭಾವನೆ ಅಷ್ಟೇ ಅಲ್ಲ ಜಾನು, ಪ್ರೀತಿನೂ ಇದೆ. ಅದು ನಿನಗೆ ಅರ್ಥ ಆಗ್ತಿಲ್ಲ ಎಂದುತ್ತರಿಸಿ ಸುಮ್ಮನಾಗಿದ್ದರು. ಈ ಮಾತುಗಳನ್ನು ನೆನಪಿಸಿಕೊಂಡ ಜಾಹ್ನವಿ, ನನಗೆ ನಿನ್ನ ಮೇಲೆ ಪ್ರೀತಿ ಇದೆಯಾ ಸಿದ್ದು ಎಂದು ತನ್ನಲ್ಲೇ ಕೇಳಿಕೊಂಡಳು ಅವನನ್ನೇ ದಿಟ್ಟಿಸುತ್ತಾ. ನಿದ್ದೆಯಲ್ಲಿರುವವ ಏನೆಂದು ಉತ್ತರಿಸುವ ಇವಳಿಗೆ? ಆದರೆ ಅವಳ ಮನ ಉತ್ತರಿಸಿತು ಹೌದೆಂದು. ಎದೆ ಬಡಿತ ತಾನಾಗಿಯೇ ಏರುಪೇರಾಯಿತು. ನನಗೆ ನೀನು ಅಂದರೆ ಇಷ್ಟನೇ ಸಿದ್ದು. ನಿನ್ನ ಜೊತೆನೇ ಇರಬೇಕು ಅನಿಸುತ್ತೆ ನನಗೆ ಯಾವಾಗಲೂ. ಆದರೆ ಅದು ಪ್ರೀತಿನಾ? ಮತ್ತೆ ತನ್ನಲ್ಲೇ ಪ್ರಶ್ನೆ ಅವಳಿಗೆ. ಇದ್ರ ಬಗ್ಗೆ ಯೋಚನೆ ಮಾಡ್ತೀನಿ ನಾನು. ಒಂದು ವೇಳೆ ನನಗೆ ನಿನ್ನ ಮೇಲೆ ಪ್ರೀತಿ ಆಗಿದೆ ಅನ್ನೋದಾದರೆ ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ. ಯಾಕಂದರೆ ನೀನು ನನ್ನ ಗಂಡ ಈಗ. ಗಂಡನ ಮೇಲೆ ಎಲ್ಲ ಹೆಂಡತಿಯರಿಗೂ ಪ್ರೀತಿ ಇದ್ದೇ ಇರುತ್ತೆ ಎಂದು ತನ್ನಲ್ಲೇ ಮಗುವಿನಂತೆ ಮಾತನಾಡಿಕೊಂಡವಳು ಸಿದ್ದುನನ್ನು ನೋಡಿ ಕಣ್ತುಂಬಿಕೊಂಡು ಮೇಲೆದ್ದಳು. ಇವಳು ಬಾತ್ರೂಮಿನಿಂದ ಹೊರಬರುವ ಹೊತ್ತಿಗೆ ಸಿದ್ದು ಎಚ್ಚರಗೊಂಡಿದ್ದ. ಗುಡ್ ಮಾರ್ನಿಂಗ್ ಸಿದ್ದು ಎಂದಳು ನಗುವಿನೊಂದಿಗೆ. ಗುಡ್ ಮಾರ್ನಿಂಗ್ ಎಂದವ ಮಂಚದಿಂದ ಇಳಿದು, ನಾನು ಮುಖ ತೊಳೆದು ಹಾಲು ತಗೊಂಡು ಬರ್ತೀನಿ ಎಂದ. ಓಕೆ, ನಾನು ಮಮ್ಮಗೆ ಕಾಲ್ ಮಾಡ್ತೀನಿ ಎಂದವಳು ಭಾಗ್ಯರವರಿಗೆ ಕರೆ ಮಾಡಿದಳು. ಬೇಗ ಏಳಬೇಕು, ನೀನೇ ಟೀ ಮಾಡು, ಅಡುಗೆ ಮಾಡೋದನ್ನು ಕಲಿತ್ಕೋ, ಸಿದ್ಧಾರ್ಥನ ಬೇಕು ಬೇಡಗಳನ್ನ ನೋಡ್ಕೋ, ಅವನ ಪ್ರೀತಿನ ಗೆಲ್ಲು, ಹೀಗೆ ಅದೇ ಸಂಸಾರ ನಡೆಸುವ ಮಾತುಗಳನ್ನು ಹೇಳಿದರು ಭಾಗ್ಯ. ಎಲ್ಲವೂ ಜಾಹ್ನವಿಯ ತಲೆಗೆ ಹೋಗುತ್ತಿತ್ತು. ಆದರೆ ನಿಭಾಯಿಸುವ ಸಾಮರ್ಥ್ಯ ಅವಳಿಗಿನ್ನೂ ಬಂದಿಲ್ಲ. ಇವಳ ಮಾತು ಮುಗಿಯುವಷ್ಟರಲ್ಲಿ ಸಿದ್ದು ಹಾಲು ತಂದು ಟೀ ಮಾಡಲು ಇಟ್ಟಿದ್ದ. ವನಿತಾ ಇನ್ನರ್ಧ ಗಂಟೆಯಲ್ಲಿ ಬರುವಳೆಂದು ಭಾಗ್ಯ ಹೇಳಿದ್ದರು. ಸಿದ್ದು ಮಾಡಿಕೊಟ್ಟ ಟೀ ಕುಡಿದು ಜಾಹ್ನವಿ ಟಿವಿ ನೋಡುತ್ತಾ ಕುಳಿತರೆ ಸಿದ್ದು ಬ್ಯಾಂಕಿಗೆ ಹೋಗಲು ತಯಾರಾದ. ವನಿತಾ ಕೂಡ ಬಂದು ತನ್ನ ಕೆಲಸ ಶುರು ಮಾಡಿದಳು. ಜಾಹ್ನವಿಯು ಆಫೀಸಿಗೆ ಹೋಗಲು ತಯಾರಾದಳು. ಮನೆ ಕೆಲಸಕ್ಕಿಂತ ಮೊದಲು ವನಿತಾ ಇಬ್ಬರಿಗೂ ತಿಂಡಿ ಮಾಡಿಕೊಟ್ಟಳು. ಅವರಿಬ್ಬರು ಹೊರಡುವ ಹೊತ್ತಿಗೆ ಅವಳು ಮನೆ ಸ್ವಚ್ಛ ಮಾಡಿದಳು. ಮೂವರು ಒಟ್ಟಿಗೆ ಮನೆಯ ಬೀಗ ಹಾಕಿ ಹೊರಬಿದ್ದರು. ವನಿತಾ ಮತ್ತೆ ಭಾಗ್ಯರವರ ಮನೆಯ ದಾರಿ ಹಿಡಿದರೆ ಸಿದ್ದು ಜಾಹ್ನವಿಯನ್ನು ಆಫೀಸಿಗೆ ಬಿಟ್ಟು ಬ್ಯಾಂಕಿಗೆ ನಡೆದ.
ಆ ದಿನ ಮಧ್ಯಾಹ್ನ ಸಿದ್ದು ಹೊರಗಡೆಯೇ ಊಟ ಮಾಡಿದ. ಜಾಹ್ನವಿ ಎಂದಿನಂತೆ ತನ್ನ ತವರು ಮನೆಗೆ ಬಂದಿದ್ದಳು. ಭಾಗ್ಯ ಅವಳಿಗೆ ಸಂಜೆ ಮನೆಗೆ ಹೋದ ನಂತರ ಏನೇನೋ ಮಾಡಬೇಕೆಂದು ಹೇಳಿದರು. ಎಲ್ಲದಕ್ಕೂ ತಲೆ ಆಡಿಸಿದ್ದಳು. ಅದೆಲ್ಲವನ್ನು ನೆನಪಲ್ಲಿಟ್ಟುಕೊಂಡು ಸಂಜೆ ಮನೆಯ ದಾರಿ ಹಿಡಿದಾಗ ಸಿದ್ದುಗೆ ಹೇಳುತ್ತಿದ್ದಳು. ಅವ ತನ್ನ ಬ್ಯಾಂಕ್ ಕೆಲಸ ಮುಗಿಸಿ ಅವಳ ಆಫೀಸಿಗೆ ಹೋಗಿ ಅವಳನ್ನು ಕರೆದುಕೊಂಡು ಮನೆಗೆ ಹೊರಟಿದ್ದ. ಸಿದ್ದು, ಈಗ ರಾತ್ರಿಗೆ ಮಮ್ಮ ನನಗೆ ಅಡುಗೆ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ನಾನೇ ಅಡುಗೆ ಮಾಡ್ತೀನಿ ಎಂದಳು ಜಾಹ್ನವಿ. ಹೌದಾ, ನಿನಗೆ ಟೀ ಮಾಡೋದಕ್ಕೆ ಬರೋದಿಲ್ಲ, ಇನ್ನೂ ಅಡುಗೆ ಮಾಡ್ತೀಯಾ? ಅಣಕಿಸಿ ಕೇಳಿದ. ಆಡ್ಕೋತಿದ್ಯಾ ನನ್ನನ್ನು ಎಂದಳು ಅವನ ಭುಜಕ್ಕೊಂದು ಪೆಟ್ಟು ಕೊಟ್ಟು. ಇರೋದನ್ನೇ ಹೇಳ್ತಿದ್ದೀನಿ, ನಿನಗೆ ಅಡುಗೆ ಮಾಡೋಕ್ಕೆ ಬರುತ್ತಾ? ಕೇಳಿದ ದಾರಿ ನೋಡುತ್ತಾ. ಇಲ್ಲ, ಆದರೆ ಟ್ರೈ ಮಾಡೋದರಲ್ಲಿ ತಪ್ಪೇನು? ಮೊದಲು ನನಗೆ ಆಫೀಸ್ ಕೆಲಸ ಬರ್ತಿರಲಿಲ್ಲ, ಈಗ ಕಲ್ತಿಲ್ವಾ, ಸೊ ನಾನೇ ಅಡುಗೆ ಮಾಡ್ತೀನಿ ಎಂದಳು ಅತಿ ನಂಬಿಕೆಯಿಂದ. ಅಡುಗೆ ಮಾಡುವುದೆಂದರೆ ತಿಂದಷ್ಟು ಸುಲಭ ಎಂದುಕೊಂಡಿರುವಳೇನೋ. ಏನು ಬೇಡ, ನಾನೇ ಮಾಡ್ತೀನಿ ಎಂದ. ನಿನಗೆ ಅಡುಗೆ ಮಾಡೋಕ್ಕೆ ಬರುತ್ತಾ? ಅವನಂತೆಯೇ ಅಣಕಿಸಿ ಕೇಳಿದಳು. ಹಾಂ, ನಾನು ಚಿಕ್ಕವನಿದ್ದಾಗ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದೆ ಜಾಹ್ನವಿ. ಅಲ್ಲಿ ಅಡುಗೆನೂ ಕಲ್ತಿದ್ದೀನಿ. ಒಂದೊಂದು ಸಾರಿ ಮನೆಯಲ್ಲೂ ಮಾಡ್ತಿದ್ದೆ ಎಂದ. ಹೌದಾ, ಆದರೆ ಇವತ್ತು ನಾನೇ ಅಡುಗೆ ಮಾಡ್ತೀನಿ ಎಂದಳು ಅವನ ಮಾತಿಗೊಪ್ಪದೆ. ಹೇಗೆ ಮಾಡ್ತೀಯಾ? ಯೂಟ್ಯೂಬ್ ನೋಡಿ ಎಂದಾಗ ನಕ್ಕು ಬಿಟ್ಟ ಅವ ಜೋರಾಗಿ. ಅವನ ನಗುವಿಗೆ ಪೆಚ್ಚಾದ ಹುಡುಗಿ ಯಾಕೆ ನಗ್ತಿದ್ದೀಯಾ ಎಂದು ಕೇಳಿದಳು. ಯಾಕಿಲ್ಲ ಎಂದವ ಅಪಾರ್ಟ್ಮೆಂಟಿನ ಗೇಟ್ ದಾಟಿ ಒಳಬಂದ. ಹೇಳು ಯಾಕೆ? ಬೈಕಿನಿಂದ ಕೆಳಗಿಳಿದು ಕೇಳಿದಳು. ಯೂಟ್ಯೂಬ್ ನೋಡಿ ಅಡುಗೆ ಕಲಿತೀಯಾ ನೀನು? ಅವಳ ಮೇಲೆ ಅನುಮಾನ ಅವನಿಗಿನ್ನು. ಹಾಂ ಎಂದಳು ಅವನ ಜೊತೆ ಹೆಜ್ಜೆ ಹಾಕುತ್ತಾ. ಸರಿ ನೋಡೋಣ ಬಾ ಎಂದವ ಮನೆಯ ಬಾಗಿಲು ತೆಗೆದ. ಒಳಬಂದ ಜಾಹ್ನವಿ ಸೋಫಾದತ್ತ ಬಂದವಳೇ ಧೊಪ್ಪೆಂದು ಅದರಲ್ಲಿ ಬಿದ್ದಳು. ಅಬ್ಬಾ ಎಂದು ನಿಟ್ಟುಸಿರು ಬಿಡುತ್ತಾ. ಯಾಕೆ ಸುಸ್ತಾಗಿದೆಯಾ? ಕೇಳಿದ ಅವಳೆದುರಿಗೆ ಕುಳಿತುಕೊಳ್ಳುತ್ತಾ. ಹಾಂ ಸ್ವಲ್ಪ ಎಂದಳು ಅದರಲ್ಲಿಯೇ ಮಲಗಿ. ಟೀ ಮಾಡಿಕೊಡ್ಲಾ? ಕಾಳಜಿಯಿಂದ ಕೇಳಿದ. ಬೇಡ ಎಂದಳು. ಸಿದ್ದು ಟಿವಿ ಆನ್ ಮಾಡಿದ. ಅದನ್ನೇ ನೋಡುತ್ತಾ ಮಲಗಿದವಳು ಹಾಗೇ ನಿದ್ದೆಗೆ ಜಾರಿದಳು. ಅರ್ಧ ಗಂಟೆಯ ನಂತರ ಸಿದ್ದು ಅವಳತ್ತ ಗಮನ ಕೊಟ್ಟ. ಅಡುಗೆ ಮಾಡ್ತಾಳಂತೆ ಇವಳು ತನ್ನಲ್ಲೇ ಎಂದುಕೊಂಡವ ಅವಳ ಮೊಗ ನೋಡಿ ನಗುತ್ತಾ ಮೇಲೆದ್ದ.
8:30ಯ ಹೊತ್ತಿಗೆ ಅನ್ನ ತಿಳಿಸಾರು ಮಾಡಿದ್ದ ಸಿದ್ದು ತಮ್ಮಿಬ್ಬರಿಗಾಗುವಷ್ಟು. ಅಡುಗೆ ಮಾಡುತ್ತಲೇ ವಾಸುರವರಿಗೆ ಕರೆ ಮಾಡಿ ಮಾತನಾಡಿದ್ದ. ಹೊಟ್ಟೆ ಹಸಿದಿತ್ತು. ಮಡದಿಯನ್ನು ಬಿಟ್ಟು ಊಟ ಅವನ ಗಂಟಲಿಗೆ ಇಳಿಯುವುದೇ ಇಲ್ಲ ಈಗೀಗ. ಹಾಗಾಗಿ ಇನ್ನೂ ಮಲಗಿದ್ದ ಜಾಹ್ನವಿಯನ್ನು ಎಚ್ಚರಿಸಲು ಬಂದ. ಜಾಹ್ನವಿ ಕರೆದ ಅವಳ ಮುಂದೆ ನಿಂತು. ಆ ಹೊತ್ತಲ್ಲಿ ಜೋರು ನಿದ್ದೆ ಅವಳಿಗೆ. ಜಾಹ್ನವಿ ಮತ್ತೊಮ್ಮೆ ಕರೆದ. ಹಾಂ ಎಂದು ನಿದ್ದೆಗಣ್ಣಲ್ಲೇ ಆ ಚಿಕ್ಕ ಸೋಫಾದಲ್ಲಿ ಹೊರಳಾಡಿದವಳು ಇನ್ನೇನು ಬೀಳುವಳೇನೋ ಎನ್ನುವಾಗ ತಕ್ಷಣ ಸಿದ್ದು ಅವಳ ಪಕ್ಕದಲ್ಲಿ ಕುಳಿತು ಹಿಡಿದುಕೊಂಡ ಅವಳನ್ನು. ಬಿದ್ದೇ ಬಿಟ್ಟನೇನೋ ಎಂಬ ಭಯದಲ್ಲಿ ತಟ್ಟನೆ ಎಚ್ಚರಗೊಂಡಳು ಜಾಹ್ನವಿ. ಕೆಳಗಡೆ ಬಿದ್ದಿದ್ರೆ ಎಂದ ಸಿದ್ದು ಕೂಡ ಗಾಬರಿಗೊಂಡಿದ್ದ. ಎದ್ದು ಕುಳಿತ ಜಾಹ್ನವಿ, ಮಲಗಿದ್ನಾ ನಾನು ಎಂದು ಕೇಳಿದಳು. ಹಾಂ, ಅಡುಗೆ ಮಾಡಬೇಕಲ್ಲ, ಅದಕ್ಕೆ ಎಬ್ಸಿದೆ ನಾನು ನಿನ್ನನ್ನು ಎಂದನವ ಅವಳನ್ನು ಕಾಡುವ ಯೋಚನೆಗಿಳಿದು. ಅಯ್ಯೋ ಹೌದಲ್ವಾ, ನನಗೆ ನೆನಪೇ ಇರಲಿಲ್ಲ. ನೀನು ನನ್ನನ್ನು ಮಲಗೋದಕ್ಕೆ ಯಾಕೆ ಬಿಟ್ಟೆ ಎಂದು ಅವನನ್ನು ದೂರುತ್ತಲೇ ಮೇಲೆದ್ದವಳು, ನಾನು ಫ್ರೆಶ್ ಆಗಿ ಬರ್ತೀನಿ ಇರು ಎಂದು ಕೋಣೆಗೆ ನಡೆದಳು. ಅವ ಅಡುಗೆ ಮಾಡಿದ್ದರ ಸುಳಿವಿಲ್ಲ ಹುಡುಗಿಗೆ. ಅವಳು ಬರುವುದರೊಳಗೆ ಸಿದ್ದು ಇಬ್ಬರ ತಟ್ಟೆಗೂ ಅನ್ನ ಸಾರು ಬಡಿಸಿದ್ದ. ಕೋಣೆಯಿಂದ ಹೊರಬಂದವಳು ಊಟದ ತಟ್ಟೆ ನೋಡಿ, ಅರೆ ಅನ್ನ ಸಾರು ಮಾಡಿದ್ಯಾ ನೀನೇ ಎಂದು ಕೇಳಿದಳು. ಹಾಂ, ಊಟ ಮಾಡೋದಕ್ಕೆ ನಿನ್ನನ್ನು ಎಬ್ಸಿದ್ದು ನಾನು. ಈಗ ನೀನು ಅಡುಗೆ ಮಾಡೋದಕ್ಕೆ ನಿಂತ್ಕೊಂಡ್ರೆ ನಾವು ಊಟ ಮಾಡೋಕ್ಕೆ ಬೆಳಗಾಗುತ್ತೆ ಛೇಡಿಸಿದ ಅವಳನ್ನು. ಸಿದ್ದು ರಾಗ ಎಳೆದಳು ಛೇಡಿಸುವಿಕೆ ತಿಳಿದೇ. ನಕ್ಕವ, ಬಾ ಊಟ ಮಾಡು ಎಂದು ಕರೆದ. ಅವನ ಪಕ್ಕದಲ್ಲಿ ಕುಳಿತ ಜಾಹ್ನವಿ ತಟ್ಟೆ ಹಿಡಿದು ತುತ್ತು ಬಾಯಿಗಿಟ್ಟಳು. ರುಚಿಯಾಗಿತ್ತು ಅವ ಮಾಡಿದ್ದ ಸಾರು. ತುಂಬ ರುಚಿಯಾಗಿದೆ ಸಿದ್ದು, ನೀನು ಸೂಪರ್ ಅಡುಗೆ ಮಾಡ್ತೀಯಾ ಎಂದಳು ಮೆಚ್ಚಿ. Thank you ಎಂದನವ. ಇವತ್ತು ನಾನೇ ಅಡುಗೆ ಮಾಡ್ತೀನಿ ಅಂತ ಹೇಳಿ ಮಲಗಿಬಿಟ್ಟೆ, ಸಾರಿ. You don't worry, ನಾಳೆ ನಾನೇ ಅಡುಗೆ ಮಾಡ್ತೀನಿ ಎಂದಳು ಊಟ ಮಾಡುತ್ತಾ. ನೋಡೋಣ ಎಂದನವ ಊಟ ಮಾಡುತ್ತಾ. ಇಬ್ಬರೂ ಹೀಗೆ ಮಾತನಾಡುತ್ತಾ ಊಟ ಮುಗಿಸಿದರು. ಊಟದ ನಂತರ ಜಾಹ್ನವಿ ಭಾಗ್ಯರವರಿಗೆ ಕರೆ ಮಾಡಿ ಮಾತನಾಡಿದಳು. ಸಂಜೆ ಆಫೀಸಿನಿಂದ ಬಂದ ನಂತರ ನಡೆದಿದ್ದ ಎಲ್ಲವನ್ನೂ ಹೇಳಿದಳು. ಭಾಗ್ಯರವರು ಎಂದಿನಂತೆ ಅವಳಿಗೆ ಬುದ್ಧಿ ಹೇಳಿದರು. ಅವರ ಮಾತು ಕೇಳಿ ಮುಗಿಸಿದಾಗ ಸಿದ್ದು ಟಿವಿಯಲ್ಲಿ ಯಾವುದೋ ಚಲನಚಿತ್ರ ನೋಡುತ್ತಾ ಕುಳಿತಿದ್ದ. ತಾನು ಅವನ ಜೊತೆ ನೋಡುತ್ತಾ ಕುಳಿತಳು ಸುಮ್ಮನೆ.
ಅರ್ಧ ಗಂಟೆಯೇ ಕಳೆಯಿತು. ಇಬ್ಬರಲ್ಲೂ ಮಾತಿಲ್ಲ. ಇಬ್ಬರ ಗಮನವೂ ಟಿವಿಯ ಮೇಲಿತ್ತು. ಅದರಲ್ಲಿ ಚಿತ್ರದ ನಾಯಕಿ ನಾಯಕನಿಗೆ ತನ್ನ ಪ್ರೀತಿ ಹೇಳುವ ಸಂದರ್ಭವಿತ್ತು. ಅದು ಜಾಹ್ನವಿಯ ಲಕ್ಷ್ಯವನ್ನು ಇನ್ನೂ ತನ್ನತ್ತ ಎಳೆಯಿತು. ನಾನು ನಿನ್ನನ್ನು ತುಂಬ ಪ್ರೀತಿಸ್ತಿದ್ದೀನಿ ಎಂದು ನಾಯಕಿ ಹೇಳಿದ ಮಾತನ್ನು ತಾನು ಸಿದ್ಧಾರ್ಥನಿಗೆ ಹೇಳಿದರೆ ಎಂಬ ಪ್ರಶ್ನೆ ಮನದಲ್ಲಿ ಮೂಡುತ್ತಿದ್ದಂತೆ ಅವನತ್ತ ನೋಡಿದಳು. ಅದೇ ಕ್ಷಣ ಅವನು ಕೂಡ ಅವಳತ್ತ ನೋಡಿದ. ಇಬ್ಬರ ನೋಟ ಒಂದೇ ಆದಾಗ ತಕ್ಷಣ ನೋಟ ಬದಲಿಸಿದ ಸಿದ್ದು. ಜಾಹ್ನವಿ ತುಟಿಯಂಚಲ್ಲಿ ನಕ್ಕಳು. ಮತ್ತೆ ಇಬ್ಬರೂ ಮಾತನಾಡದೆ ಟಿವಿ ನೋಡುತ್ತಾ ಕುಳಿತರು. 10 ನಿಮಿಷ ಕಳೆದಾಗ ಸಿದ್ದು, ನಾನು ಮಲಗ್ತೀನಿ ಜಾಹ್ನವಿ ಎನ್ನುತ್ತ ಮೇಲೆದ್ದ. ನನಗೆ ನಿದ್ದೆ ಬರ್ತಿಲ್ಲ ಸಿದ್ದು, ನೀನು ಮಲಗು, ನಾನು ಆಮೇಲೆ ಮಲಗ್ತೀನಿ ಎಂದ ಜಾಹ್ನವಿ ಟಿವಿ ನೋಡುವುದನ್ನು ಮುಂದುವರೆಸಿದಳು. ಅವ ಮೇಲೆದ್ದು ಕೋಣೆಗೆ ನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.